ಮೊದಲನೇದಾಗಿ ಈ ಒಂದು ದಿನ ಓಂಕಾರ್ ಕ್ರಿಕೆಟರ್ಸ್ ಹಾಗೂ ನಮ್ಮ ಜೈ ಫೌಂಡೇಶನ್ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ನ ಆಯೋಜನೆ ಮಾಡಿದ್ದೇವೆ.
ದಯವಿಟ್ಟು ಮೈಕ್ ಪ್ರಶ್ನೆ ಮಾಡಬೇಡಿ, ಸ್ವಲ್ಪ ಕಾಲ ನಿಲ್ಲಿಸಿ.
ನಾವು ಈಗಾಗಲೇ ತಿಳಿಸಿದಂಗೆ ಜೈ ಫೌಂಡೇಶನ್ ವತಿಯಿಂದ ಕ್ರೀಡೆ, ಶಿಕ್ಷಣ ವಿಚಾರಗಳಲ್ಲಿ ನಾವು ಯಾವತ್ತೂ ಸದಾ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಓಂಕಾರ್ ಕ್ರಿಕೆಟರ್ಸ್ ನಮ್ಮ ಸೋದರರು ಬಂದು ವಿನಂತಿ ಮಾಡಿಕೊಂಡ್ರು, ಒಂದು ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್ ಮಾಡೋಣ ಅಂತೇಳಿ. ಕಳೆದ ಬಾರಿ ನಾವು ಮಂಚೇನಹಳ್ಳಿಯಲ್ಲಿ ಆಯೋಜನೆ ಮಾಡಿದ್ದು ತಮಗೂ ಕೂಡ ತಿಳಿದಿದೆ ಮಾಧ್ಯಮದವ್ರಿಗೆಲ್ಲ. ಸೊ ಇದು ಕೂಡ ಒಂದು ಇಯರ್ ಎಂಡ್ ಇರೋದ್ರಿಂದ ಒಂದು ಟೂರ್ನಿಮೆಂಟ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಂತೇಳಿ ನಾವು ಕೂಡ ಜೊತೆಗೂಡಿ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ವಿ. ಇದೆಲ್ಲ ನಮ್ಮ ಸೋದರರು ಏನು ಓಂಕಾರ್ ಕ್ರಿಕೆಟರ್ಸ್ ತಂಡದವ್ರು ಏನಿದೆ ಅವರೊಂದು ಆಯೋಜನೆ, ನಾವೊಂದು ಸಹಕಾರ, ಸಣ್ಣ ಸಹಕಾರ ನಾವು ನೀಡಿದ್ದೀವಿ. ಯಾಕಂದರೆ ಕ್ರೀಡೆಗಳು ಬೆಳಿಬೇಕು. ಇವತ್ತು ಕ್ರಿಕೆಟ್ ಅನ್ನೋದು ಅಂತಾರಾಷ್ಟ್ರೀಯ ಕ್ರೀಡೆ, ತಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಈ ಒಂದು ನೋಡಿ ಎಲ್ಲ ತಂಡಗಳು ಇಲ್ಲಿ ಭಾಗವಹಿಸ್ತಿರ್ತಾರಲ್ಲ, ಎಲ್ಲರೂ ಒಂದುಗೂಡಿದಾಗ ಎಲ್ಲರೂ ಒಂದು ಯುವಕರ ಒಂದು ಸಂಘಟನೆ ಆಗುತ್ತೆ, ಒಂದು ಒಳ್ಳೆಯ ವಿಚಾರಗಳು. ಈಗ ತಾನೇ ರಾಹುಲ್ ಕ್ರಿಕೆಟರ್ಸ್ ತಂಡದವರು ಹೇಳಿದ್ರು, ಸರ್ ಕ್ರೀಡೆ ಜೊತೆಗೆ ಸಾಮಾಜಿಕ ಸೇವೆಗಳು ಕೂಡ ಮಾಡ್ತೀವಿ, ಭಾಳ ಖುಷಿ ಆಯಿತು. ಯಾಕಂದರೆ ಇದ್ರ ಉದ್ದೇಶ ಏನಂದರೆ ಎಲ್ಲರೂ ಒಂದುಗೂಡಬೇಕು, ಕ್ರೀಡೆ ಜೊತೆಗೆ ಒಂದು ಸಾಮಾಜಿಕ ಸೇವೆ ಮನೋಭಾವನ ಬೆಳೆಸ್ಕೊಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದ್ವಿ.
ಸರ್, ಜೈ ಫೌಂಡೇಶನ್ ಬೆಳವಣಿಗೆ
ಖಂಡಿತವಾಗ್ಲೂ ಈಗ ಅವರ ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕ್ರೀಡೆ ಅತ್ಯವಶ್ಯಕತೆವಾದ, ಅದರಲ್ಲಿ ಕ್ರಿಕೆಟ್ ಅನ್ನೋದು ಭಾಳ ಒಂದು ಪ್ರಚಲಿತದಲ್ಲಿ ಇರುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಪ್ರಪಂಚದಲ್ಲಿ ಇವತ್ತು ಕ್ರಿಕೆಟ್ ನಿಮಗೆ ಗೊತ್ತಿದೆ, ಅದು ಒಂದು ಕ್ರೀಡೆ, ಇನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆ ಆಗಿರೋದ್ರಿಂದ ಇದರಿಂದ ನಾನು ಈಗಾಗಲೇ ತಿಳಿಸ್ದಂಗೆ ಎಲ್ಲರೂ ಒಂದುಗೂಡಿ ಒಂದು ಪಂದ್ಯಾವಳಿಗಳು ಜಿಲ್ಲಾ ಮಟ್ಟದಲ್ಲಿ ಅಂದಾಗ ಜಿಲ್ಲೆಯಲ್ಲಿ ವಿವಿಧ ತಾಲೂಕುಗಳಿಂದ ಬಂದಿರ್ತಾರೆ, ಎಲ್ಲರೂ ಒಂದು ಒಡನಾಟ ಪ್ರಾರಂಭ ಆಗುತ್ತೆ. ಇವಾಗ ಸಾಮಾಜಿಕ ಚಿಂತನೆಗಳಿರ್ಬೋದು, ಸಾಮಾಜಿಕ ಸೇವೆಗಳಿರ್ಬೋದು, ನಾವು ಅದನ್ನೇ ತಿಳಿ ಹೇಳಿಸ್ತಾ ಇದ್ದೀವಿ. ಇವತ್ತು ಕ್ರೀಡೆ ಜೊತೆಗೆ ಸಾಮಾಜಿಕ ಸೇವಾ ಮನೋಭಾವವನ್ನು ಕೂಡ ಬೆಳೆಸ್ಕೊಳ್ಳಿ ಅಂತ, ಅದು ಅವ್ರಿಗೆ ಅನುಕೂಲ ಆಗುತ್ತೆ.
ಎಷ್ಟು ತಂಡಗಳು ಭಾಗವಹಿಸಿದೆ ಸರ್ ಈ ಒಂದು ಕ್ರಿಕೆಟ್?
ಈಗಾಗಲೇ ನಾನು 16 ತಂಡಗಳು ಭಾಗವಹಿಸಿದ್ದಾವೆ. ಈಗ ಕ್ರೀಡೆ ಕ್ರಿಕೆಟ್ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ತಮಗೆ ತಿಳಿಸಿದಂಗೆ ಕಬಡ್ಡಿ, ಖೋಖೋ, ಫುಟ್ಬಾಲ್ ಪಂದ್ಯಗಳನ್ನು ಕೂಡ ಆಯೋಜನೆ ಮಾಡಲಿದ್ದೇವೆ ಜೈ ಫೌಂಡೇಶನ್ ವತಿಯಿಂದ. ಇದರ ಏನಂದರೆ ಮೂಲ ಉದ್ದೇಶ ಕ್ರೀಡೆಗಳನ್ನ ಬೆಳೆಸೋದು, ಯುವಕರಿಗೆ ಒಂದು ಸ್ಫೂರ್ತಿ ತುಂಬೋದು, ಅವರಲ್ಲಿ ಕ್ರೀಡೆ ಜೊತೆಗೆ ಸಾಮಾಜಿಕ ಮನೋಭಾವನ ಒಂದು ತುಂಬುವಂಥ ಕೆಲಸ ನಾವು ಮಾಡ್ತೀವಿ ಸರ್ ಜೈ ಫೌಂಡೇಶನ್ ವತಿಯಿಂದ.
ಸರ್, 24 ತಂಡಗಳು ಭಾಗವಹಿಸಿದೆ. ಗೆದ್ದಿರುವಂಥ ತಂಡಕ್ಕೆ ಏನು ಹೇಳ್ತೀರಿ? ಸೋಲು ಗೆಲುವು ಸರ್ವೇ ಸಾಮಾನ್ಯ ಈ ಆಟದಲ್ಲಿ. ಗೆದ್ದಿರೋರು ಅಂತ ಹೇಳಿರ್ತೀನಿ, ಸೋಲುತ್ತಿರೋ.
ಎಲ್ಲರಿಗೂ ಒಳ್ಳೇದಾಗಲಿ, ಜೀವನದಲ್ಲಾಗಲಿ ಕ್ರೀಡೆಯಲ್ಲಾಗಲಿ ಸೋಲು ಗೆಲುವು ಅದು ಖಂಡಿತ ಇದ್ದೇ ಇರ್ತೈತೆ. ಒಂದು ಸಲ ಸೋತ್ರೆ ಮತ್ತೆ ಗೆಲ್ಲಬೇಕು, ಗೆಲ್ಲೇಬೇಕು ಅನ್ನೋ ಹಠ ಅಂತ ಇದ್ದರೆ ಮನುಷ್ಯನಿಗೆ ಅದು ಖಂಡಿತವಾಗ್ಲೂ ಗೆಲ್ತಾರೆ. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು, ಅದು ನಮ್ಮ ಧರ್ಮ. ನಾನು ಎಲ್ಲ ತಂಡಗಳಿಗೂ ಭಾಗವಹಿಸೋ ತಂಡಗಳಿಗೆ ಪಾರ್ಟಿಸಿಪೇಷನ್ is very important. ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದೇ ಇಂಪಾರ್ಟೆಂಟ್. ಸೋಲು ಗೆಲುವು ಲೆಕ್ಕಾಚಾರ ಹಾಕ್ಕೊಂಡು ಯಾರೂ ಆಡೋದಿಲ್ಲ. ಇವತ್ತು ಎನಿ ಪಂದ್ಯಾವಳಿಗಳು ಯಾವುದೇ ಕ್ರೀಡೆಯಲ್ಲಾಗಿರ್ಬೋದು, ಗೆದ್ದ ತಂಡಕ್ಕೂ ಶುಭ ಹಾರೈಸ್ತೀವಿ, ಸೋತವ್ರಿಗೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿ ಅವ್ರು ಮುಂದಿನ ಪಂದ್ಯಗಳಲ್ಲಿ ಗೆಲ್ಲಿ ಅಂತ ಹಾರೈಸ್ತೀವಿ.